ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ಬೈಲೂರು ಸಮೀಪದ ಹೊಸಬೆಳಕು ಆಶ್ರಮದಲ್ಲಿದ್ದೇನೆ. ಯಾರಿಗಾದರೂ ಜನರ ಸೇವೆ ಮಾಡಬೇಕು, ದೇವರ ಸೇವೆ ಮಾಡಬೇಕು ಅನ್ನುವಂಥ ಆಸೆ ಇದ್ದರೆ ಇದೊಂದು ಸೂಕ್ತವಾದಂತಹ ಜಾಗ. ಇಲ್ಲಿ ನೂರ ಎಂಬತ್ತು ಜನ ಅನಾಥರು ಮಕ್ಕಳು ಇಲ್ಲಿದ್ದಾರೆ. ಬನ್ನಿ, ಆ, ಇದರ ಮುಖ್ಯಸ್ಥರು ಅಥವಾ ಇದನ್ನು ನೋಡ್ಕೊಳ್ಳುವವರು, ನೂರ ಎಂಬತ್ತು ಜನರನ್ನು ನೋಡ್ಕೊಳ್ಳುವಂಥದ್ದೇನು ಸುಲಭದ ಕೆಲಸ ಅಲ್ಲ. ಸೊ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಈಗ ನೋಡ್ಕೊಳ್ಳುವವರು ತನ್ನುಲಾ ತರುಣ್. ನಮಸ್ಕಾರ ಮೇಡಮ್.
ನಮಸ್ಕಾರ. ಇಲ್ಲಿ ಬಂದು ನೂರ ಎಂಬತ್ತು ಜನ ಇದ್ದಾರೆ ಈಗ. ಎಲ್ಲ ಅವರವರದ್ದೇ ಆದ ಒಂದು ವೇಲಿದ್ದಾರೆ. ಹೀಗೆ ನೋಡ್ಲಿಕ್ಕೆ ಹೋದರೆ ಇಲ್ಲಿ ಎಲ್ಲರೂ ಇರೋದು ಸೈಕೆಟ್ರಿ ಎಲ್ಲ ಥರ ಜನರಿದ್ದಾರೆ. ಹಾಗೆ ಇವರು ರೀಸೆಂಟಾಗಿ ಬಂದಿರೋರು. ಇವ್ರ ಕಾಲೆಲ್ಲ ಫುಲ್ ಕೊಳ್ತಿತ್ತು ಇಲ್ಲಿ ಬರುವಾಗ. ಸೊ ಇವರನ್ನು ಮಳೆಯಲ್ಲಿ ನೆಂತ ಬರ್ತಾ ಇದ್ರು ಅವರು. ಸೊ ಇವ್ರದ್ದೊಂದು ವಿಷಯ. ಇವರು ಸಹಿತ ಕುಂದಾಪುರದ ಹತ್ರ ಹತ್ರ ಒಂದು ಪ್ಲೇಸಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇವರನ್ನು ಬಿಟ್ಟು ಹೋಗಿದ್ರು. ಇವರು ಬ್ಯಾಕ್ ಸೈಡಲ್ಲಿ ತುಂಬ ದೊಡ್ಡದು ಒಂದು ಗಾಯ ಇತ್ತು. ಸೊ ಅದ್ರ ಮೇಲೆ ನಾಲ್ಕು ಜನ ಇವರನ್ನ ಎತ್ಕೊಂಡು ಬಂದು, ಇವರಂತೂ ಒಂದು ಕಾರವಾರದಿಂದ ಈಶ್ವರ್ ಮಲ್ಪೆ ಅವರು ತಂದು ಬಿಟ್ಟಿದ್ರು. ಇವರು ಇವರು ರೋಡಲ್ಲಿ ಸಗಣಿಯನ್ನ ತಿಂತಾ ಇದ್ರು, ಡ್ರೈ ಆಗಿರೋದು ರೋಡ್ ಸೈಡಲ್ಲಿ. ಇವರು ನಮ್ಮ ಆ ಭಟ್ರು ಕೃಷ್ಣ ಮಠದಲ್ಲಿ ನಮಗೆ ಸಿಕ್ಕಿರೋದು, ಅಲ್ಲಿಂದ ಇಲ್ಲಿವರೆಗೆ ಬಂದಿರೋದು. ಒಳ್ಳೆ ಜಾಬಲ್ಲಿದ್ದರು. ಸೊ ಇವರು ಸಹಿತ ನಮ್ಮ ಆಶ್ರಮದಲ್ಲಿ ಇವಾಗ ಒಳ್ಳೆಯದಾಗಿದ್ದಾರೆ.
ನೊಂದವರ ಬಾಳಿಗೆ ಇದೊಂದು paradise. There's no doubt about it. Absolutely. She is our Mother Teresa, ಅಮ್ಮ. Doing wonderful job. In fact, twenty four into seven she is at our service.
Madam, ಈ ಬಿಲ್ಡಿಂಗು ಓಕೆ, ರವಿ ಪಾಣಾರವರು ಜಾಗ ಡೊನೇಟ್ ಮಾಡಿದರು.
ಜಾಗ ಕೊಟ್ಟರು. ಈ ಸಿ ಎಸ್ ಆರ್ ಮತ್ತು ಸ್ವಲ್ಪ ಜನರದ ಆಧಾರದ ಮೇಲೆ ನಮಗೆ ಇದನ್ನು ನಾವು ಬಿಲ್ಡಿಂಗ್ ಕಟ್ಟಲಿಕ್ಕೆ ಸಕ್ಸಸ್ ಆಯಿತು.
ಹಾಂ
ಹಾಗೆ ಇಲ್ಲಿ ಇವರು ಸಹಿತ ಕಟ್ಪಾಡಿಯಲ್ಲಿ ಸಿಕ್ಕಿರೋದು. ಒಂದು ದಿನ ಹೆಚ್ಚು ಕಡಿಮೆ ಆದರೂ ಇವರು ಸಾಯ್ತೀನಿ ಅಂತ ಹೋದವರು. ಇವರು ಇಲ್ಲಿ ಬಂದಿಲ್ಲ ಅಂದರೆ ನೆಕ್ಸ್ಟ್ ಡೇ ಬ್ರಿಡ್ಜಿಂದ ಕೆಳಗಡೆ ಬೀಳಕ್ಕೆ ರೆಡಿಯಾಗಿದ್ದರು. ಹಾಗೆ ಇಲ್ಲಿ ಕಾಟ್ ಇವರು ನಿಟ್ಟೆಯವರು ಕೊಟ್ಟರು ನಮಗೆ.
ಹಾಂ
ಹಾಗೆ ಗುರುಪ್ರಸಾದ್ ಹಾಸ್ಪಿಟ್ಲಿಂದ ಒಂದು ಸ್ವಲ್ಪ ಬಂತು
ಈಗ ಜಾಗ ರವಿ ಪಾಣಾರವರು ದಾನ ಮಾಡಿದ್ರು. ಅದೇ ರೀತಿ ಕಟ್ಟಡಗಳಿಗೆ ಒಂದಷ್ಟು ಹಣ ನಮ್ಮ ಗೋಕರ್ಣ ಪರ್ತಗಾಳಿ ಮಠದವರು ಕೂಡ ಒಂದಷ್ಟು ದಾನವನ್ನು ನೀಡಿದ್ದಾರೆ.
ಒಂದಿಷ್ಟು. ಹೌದು,
ಸೊ ಈಗ ನಿಮಗೆ ನಿಜಕ್ಕೂ ಅಗತ್ಯವಾಗಿರುವಂಥದ್ದು ಮೇಯ್ನಾಗಿ ದಿನಸಿ, ಹಾಂ, ಪ್ರತಿ ದಿನದ ಊಟದ ಅದರ ಬಗ್ಗೆನೂ ಕೂಡ ಮಾತಾಡೋಣ.
ಎಸ್ ಎಸ್ ನಿಜ ನಿಜ, ಹೌದು.
ಆದರೆ ಈ ಕೋಣೆಗೆ ಬಂದಿರೋದ್ರಿಂದ ಸೊ ಇಲ್ಲಿ ಪ್ರತಿ ಎಲ್ರಿಗೂ ಕೂಡ ಇದಿಲ್ಲ, ಹಾಸಿಗೆ ಅಂತ ಇಲ್ಲ.
ಹಾಸಿಗೆ ಇಲ್ಲ, ಎಸ್, ದಿಂಬಿಲ್ಲ, ಹಾಸಿಗೆ ಇಲ್ಲ, ಹೇಗೋ ಮ್ಯಾನೇಜ್ ಮಾಡಿಕೊಂಡು.
ಹಾಂ, ಸೊ ಯಾರಾದರೂ ಕೊಡುವವರು ಈ ರೀತಿ ತುಂಬ ಜನ ಕೊಡಲಿಕ್ಕೆ ಬಯಸ್ತಾರೆ, ಬಟ್ ಎಲ್ಲಿ ಕೊಡೋದು ಅಂತ ಗೊತ್ತಿರಲ್ಲ. ಸೊ ಅಂಥವರು ದಯವಿಟ್ಟು ಗಮನಿಸಿ, ಹೊಸ ಬೆಳಕಿನ ಈ ಆಶ್ರಮ ನೂರ ಎಂಬತ್ತು ಜನ ಇದ್ದಾರೆ. ಯಾರಾದರೂ ಬೆಡ್ಗಳನ್ನು ಕೊಡೋದು ಅಂತಾದರೆ ಬೆಡ್ಡನ್ನೇ ಕೊಡ್ಬೋದು, ಅಥವಾ ಒಂದಷ್ಟು ಹಣವನ್ನು ಕೂಡ ಕೊಟ್ಟು ಸೊ ಅವರು ಕೂಡ ಖರೀದಿಸುವ ಹಾಗೆ ನೀವು ಮಾಡ್ಬೋದು.
ಮೇಡಮ್, ಈಗ ಇವರನ್ನ ಸ್ನಾನ ಮಾಡಿಸೋದಾಗಿರ್ಲಿ ಅಥವಾ ಅವರ ಚಿಕಿತ್ಸೆ ಆಗಿರ್ಲಿ ಮಾಡುವವರು ನೀವೇ?
ಹೌದು ಹೌದು, ಸ್ನಾನಕ್ಕೆ ಇವ್ರ ಜೊತೆನೂ ಕೂಡ್ತಾರೆ ನಮ್ಮದು.
ಹಾ
ಸೊ ಸ್ನಾನ ಆಗಲಿ, ಹೇರ್ ಕಟ್ ಆಗಲಿ ಎಲ್ಲ ನಾವೇ ಮಾ
ಹಾ ಈಗ ಯಾರಿಗೂ ಬೇಡ ಅಂತ ಒಂದು ನಿರ್ಲಕ್ಷ್ಯಕ್ಕೊಳಗಾದ ಜನರನ್ನ ಸೊ ನೀವು ಇಲ್ಲಿ ದೇವರನ್ನಾಗಿಸೋದಿದೆಯಲ್ಲ ಮೇಡಮ್, ನಿಜಕ್ಕೂ ಕೂಡ ಅದು ದೊಡ್ಡ ಕೆಲಸ ಅದು.
ಕಾಟ್ ಅಂದರೆ ಎಲ್ಲರಿಗೂ ಕಾಟ್ ಇಲ್ಲ ಪಾಪ, ನಾನು ಆದರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವರವರಿಗೆ ಬೇಕಾಗಿರುವಂಥದ್ದು ವ್ಯವಸ್ಥೆ ಮಾಡಿದ್ದೇನೆ.
ಹಾ ಹಾ ಓ, ಎಲ್ಲ ನೂರ ಎಂಬತ್ತು ಜನರಿಗೇನು ಕಾಟ್ ಏನಿಲ್ಲ.
ಇಲ್ಲ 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 ಇಲ್ಲ.
ಹಾ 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 ಇಲ್ಲಿ ಮಕ್ಕಳು ಕೂಡ ಇದ್ದಾರಾ ಮೇಡಮ್? ಮಕ್ಕಳು?
ಅಂದರೆ ಸಿಂಗಲ್ ಪೇರೆಂಟ್ಸ್ ಮಕ್ಕಳು, ಸೊ ಹಾಗೆ ಇದ್ದಾರೆ,
ಹಾ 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 ಹಾ
ಓದ್ತಾ ಇದ್ದಾರೆ ಎಲ್ಲ ಸ್ಕೂಲಲ್ಲಿ.
ಹಾ ಮೇಡಮ್, ಇಲ್ಲಿ ಈಗ ಆಹಾರದ ಇದು ಹೇಗೆ ಅಂದ್ರೆ ಎಷ್ಟು ದಿನಸಿ ಎಷ್ಟು ಬೇಕು, ಎಷ್ಟು ಬೇಕು ಇದಾಗತ್ತೆ?
ಒಳ್ಳೆ ಅಂದರೆ ಇಲ್ಲಿಗೆ ಟೋಟಲಿ ಹಿಡಿಬೇಕು ಅಂತ ಹೇಳಿದರೆ ಬ್ರೇಕ್ಫಾಸ್ಟಿಂದ ಇಲ್ಲಿಗೆ ಹಿಡಿದು ಫಿಫ್ಟಿ ಕೆ ಜಿ ಬೇಕೇ ಬೇಕು.
ಹಾ
ಪುಳಿಯೋಗರೆ ಅಥವಾ ರೈಸ್ ಬಾತ್ ಮಾಡಲಿಕ್ಕೆ ಎಲ್ಲ ಮಾಡಲಿಕ್ಕೆ ಟೋಟಲಿ ಸೇರಿ ಜನ ಜಾಸ್ತಿ ಆಗಿರೋದ್ರಿಂದ ದಿನಾಲು ಊಟಕ್ಕಂತೂ ಮೂವತ್ತು ಕೆ ಜಿ ಬೇಕೇ ಬೇಕು.
ಹಾ
ಅವಲಕ್ಕಿ ಅಂತೂ ಮೂವತ್ತು ಕೆ ಜಿ ಬೇಕು, ರವೆ ಒಂದು ಟ್ವೆಂಟಿ ಫೈವ್ ಕೆ ಜಿ ಬೇಕು.
ಹಾ
ಸೊ ಹಾಗಾಗಿ ಎಲ್ಲದೂ ಕ್ವಾಂಟಿಟಿ ಬೇಸಲ್ಲೇ ಬೇಕು. ಯಾಕಂತ ಹೇಳಿದರೆ ಒಂದು ಬೆಡ್ ರಿಡನ್ ಸೆಕ್ಷನ್ ಅವರು ಸಹಿತ ಇಲ್ಲಿ ಊಟ ಎಲ್ಲ ಒಳ್ಳೇದಿದೆ ಅವ್ರದ್ದು. ಊಟಕ್ಕೇನು ಇಲ್ಲಿ ಕಡಿಮೆ ಮಾಡೋದಿಲ್ಲ ನಾನು, ಅದು ಏನೇ ಆಗೋಗಲಿ.
ಹಾ
ಹಾಗೆ ಊಟಕ್ಕೆ ಅವರಿಗೆ ಬೆಳಗ್ಗೆ, ಯಾಕಂದರೆ ಇರೋದೇ ಬ್ರೇಕ್ಫಾಸ್ಟ್, ಊಟ ಮತ್ತು ಡಿನ್ನರ್, ಅದು ಬಿಟ್ಟರೆ ಮಧ್ಯದಲ್ಲಿ ಏನು ತಿಂಡಿಗಳೆಲ್ಲ ಏನಿಲ್ಲ. ಹಾಗಾಗಿ ಊಟದಲ್ಲಿ ನಾನೇನು ಕಡಿಮೆ ಮಾಡೋದಿಲ್ಲ. ಜನ ಜಾಸ್ತಿ ಆಗಿರೋದ್ರಿಂದ ಊಟ ಸಹಿತ ಇಲ್ಲಿ ನಿಜವಾಗ್ಲೂ ಬರುವುದಿಲ್ಲ.
ಹಾ ಹಾ ಹಾ
ಒಂದೆರಡು ಈಗ ಬರ್ಡೇ ಅದು ಇದು ಲೆಕ್ಕದಲ್ಲಿ ಒಂದೆರಡು ಊಟ ಬರ್ತದೆ ಅಷ್ಟೇ ಬಿಟ್ಟರೆ, ಯಾಕಂದರೆ ಇಲ್ಲಿ ಜನ ಜಾಸ್ತಿ ಆಗಿರೋದ್ರಿಂದ ಪಾಪ ಊಟ ಕೊಡೋರಿಗೂ ಕ್ಯಾಟ್ರಿಂಗಿಂದ ಒಂದು ಹದಿನೈದು ಮೂವತ್ತು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅವರು ಕೊಡಲಿಕ್ಕೆ ಅಂದ್ರೂ ಅವರಿಗೆ ಕಷ್ಟ ಆಗ್ತದೆ.
ಹಾ ಯಾರಾದ್ರೂ ಒಂದು ಊಟ ಕೊಡುವ ಅಂದ್ರೆ. ಹಾ ಹಾ
ಹಾಗಾಗಿ ಊಟ ಸಹಿತ ಇಲ್ಲಿ ಕಡಿಮೆ ಬರ್ತದೆ.
ಹಾ ಮೇಡಮ್, ಈಗ ಯಾರಾದ್ರೂ ಸಹಾಯ ಮಾಡುದು ಅಂತಾದ್ರೆ ಹೇಗೆ ಮಾಡೋದು? ವಸ್ತುವಿನ ರೂಪದಲ್ಲ ಅಥವಾ ಹಣದ ರೂಪದಲ್ಲ, ಹೇಗೆ?
ಸರ್, ನಮಗೆ ನಿಜವಾಗ್ಲೂ ವಸ್ತು ರೂಪದಲ್ಲೇ ಕೊಟ್ಟರು ಒಳ್ಳೆಯದು. ಯಾಕಂದರೆ ಮೆಡಿಸಿನ್ ಗಿಡಿಸಿನ್ ಎಲ್ಲ ಒಟ್ಟಿಗೆ ಇದೆ. ಸೊ ದಿನಸಿ ಸಾಮಾನು ಅಕ್ಕಿ ಒಂದು ಬಿಟ್ಟರು ಸಹಿತ ಬಾಕಿದು ಸಹಿತ ನಮಗೆ ನೀಡ್ಸ್ ಇದೆ. ಸೊ ಅದು ಮೇನ್ ಬೇಕಾಗಿರೋದು ಈಗ ಆಹಾರಕ್ಕೆ ಬೇಕಾಗಿರುವಂಥದ್ದು.
ಹಾ ಹಾ
ಈಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಬೆಡ್ಶೀಟು ಅವು ಇವು ಎಲ್ಲ ಬೇಕು.
ಹಾ ಓಕೆ.
ಸೊ ಹಾಗಾಗಿ
ಹಾಗಾದ್ರೆ ಇಲ್ಲಿ ಒಂದನೇದಾಗಿ ಕಾಟು, ಬೆಡ್ಡು, ಆಮೇಲೆ ಕುರ್ಚಿಗಳು.
ಎಸ್ ಎಸ್ ಕುರ್ಚಿಗಳು ಬೇಕೇ ಬೇಕು. ಯಾಕಂದರೆ ಎಲ್ಲರೂ ಪಾಪ ನಿಂತ್ಕೊಂಡು ಊಟ ಮಾಡ್ತಾರೆ ಸರ್ ಇಲ್ಲಿ, ಸೀರಿಯಸ್ಲಿ ನಿಂತ್ಕೊಂಡು ಊಟ ಮಾಡ್ತಾರೆ.
ಹಾ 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 ಹಾ
ಯಾಕಂದರೆ ನಾವು ಮುಂಚೆ ಇದ್ದ ಕಡೆಗೆ ಅದು ಮದುವೆ ಹಾಲ್ ಆಗಿರೋದ್ರಿಂದ ಅಲ್ಲೆಲ್ಲ ಆಲ್ರೆಡಿ ಟೇಬಲ್ಗಳಿತ್ತು.
ಹಾ
ಆವಾಗ ನಮ್ಗೆ ಅದನ್ನು ಅಷ್ಟೊಂದು ಅನಿಸ್ಲಿಲ್ಲ.
ಹಾ
ಈಗ ನಿಜವಾಗ್ಲೂ ನಮಗೆ ಅದು ಇವಾಗ ಅನಿಸ್ತಾ ಇದೆ. ನಾನು ಏನು ಅಸಹಾಯಕ ಸ್ಥಿತಿ ಆಗೋಗಿದ್ದೀನಿ ಸರ್, ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನನ್ನಿಂದ. ಹಾಗೆ ಬೆಡ್ ರಿಡನ್ ಸೆಕ್ಷನಲ್ಲಿ ಹೋದರೆ ಪ್ಯಾಡ್ಗಳು ಆಲ್ಮೋಸ್ಟ್ ಒಂದು Twenty twenty five members bed riddens ಇದ್ದಾರೆ.
ಹಾಂ
ಬೆಡ್ ರಿಡನ್ಸಿಗೂ ಸಹಿತ ಪ್ಯಾಡ್ ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಪ್ಯಾಡ್ ಸಹಿತ ನಮ್ಮದು ಕಡಿಮೆನೇ ಇದೆ. ಸೊ ಪ್ಯಾಡಿಗೆ ಸಹಿತ ಬೇಕಾಗಿದೆ.
ಹಾಂ ಹಾಂ ಹಾಂ
ಇದು ಮೇಲ್.
ನಿಮಗೆ ಈ ರೀತಿಯ ಒಂದು ಆಶ್ರಮ ನೀವು ಶುರು ಮಾಡಿದ್ದು ಯಾವಾಗ ಅಥವಾ ಈ ಸೇವೆಗೆ ಬಂದದ್ದು ಹೇಗೆ?
ಸರ್, ನಾನೇನು ಫೇಮಿಗೆ ಅಥವಾ ದುಡ್ಡಿಗೆ ನಾನು ಆಶ್ರಮ ಸ್ಟಾರ್ಟ್ ಮಾಡಿಲ್ಲ ಸರ್. ಸೇವೆ ಮಾಡಬೇಕಂತಲೇ ಸ್ಟಾರ್ಟ್ ಮಾಡಿರೋದು. ಸೊ ನನಗೆ ಇದರಲ್ಲೊಂದು ಖುಷಿ ಇದೆ ಸರ್. ನನಗೊಂದು ಆಸೆ ಅಷ್ಟೇ, ಅನಾಥರನ್ನ ಯಾವುದು ಅನಾಥರಾಗಿ ಮಾಡಬಾರ್ದು ಅಂತ. ಇವರು ಈ ಫಸ್ಟಿಂದ ತುಂಬ ಟೈಮಿಂದ ಇದ್ದಾರೆ.
ನನ್ನ ಮಗು ದೇವರು, ನನ್ನ ಮಗು ಇಲ್ಲಿ ಒಂದು ಗಳಿಗೆ ಒಂದು ಗಳಿಗೆ ಇಲ್ಲದೆ ಆ ಥರ.
ಸೊ ಹಾಗಾಗಿ ಅದೇ ಒಂದು ಲೆಕ್ಕದಲ್ಲಿ ಸರ್, ಒಂದು ಹಣದ ಹಿಂದೆ ನನಗಂತೂ ಆಸೆ ಇಲ್ಲ, ಹಣದ ಮೇಲೆ ಆಸೆ ಇಲ್ಲ. ಮತ್ತು ನನಗೆ ಸನ್ಮಾನ ಸಿಗಬೇಕು, ನನ್ನ ಹೆಸರಾಗಬೇಕು ಅಂತಿಲ್ಲ. ಬರೀ ಹೊಸ ಬೆಳಕು ನನಗೆ ಮೇಲೆ ಬಂದರೆ ಸಾಕು, ಬೆಳಕಾಗಿದ್ದರೆ ಸಾಕು ಅಂತ ಅಷ್ಟೇ. ಇವರು ಸಹಿತ ರೋಡ್ ಸೈಡ್ ಡಿವೈಡರ್ ಮಧ್ಯದಲ್ಲಿ ಬಂದರು. ಇವರು ಸಹಿತ ಓಲ್ಡ್ ನಮ್ಮದು.
ಹಾಂ.
ನಮಸ್ತೆ ಮಾಡಿದ್ಯಾ?
ನಮಸ್ತೆ.
ತೆಲುಪಲೆ ಒಂದೇ.
<laughs> ನಿಮ್ಗೆ ಎಷ್ಟು ಪ್ರಾಯ?
ಅವರು ಎಷ್ಟು ಏತ?
ಹಾಂ ಹಾಂ.
ನನಗೆ ಐವತ್ತು.
ಐವತ್ತಾ?
ಐವತ್ತಾ?
ಇವರು ಸಹಿತ ನಾಲ್ಕು ಕಾಲಿಂದ ಇಡೀ ಉಡುಪಿಯಲ್ಲಿ. ಅಜ್ಜಿ ಬನ್ನಿ ಇಲ್ಲಿ. ಇವರು ನಾಲ್ಕು ಕಾಲಿಂದ ಓಡಾಡ್ತಾ ಇದ್ರು.
ಹಾಂ ಹಾಂ ಹಾಂ.
ಇವರು ಸಹಿತ ಈಗ ಸರಿ ಇದ್ದಾರೆ ಅಲ್ಲ?
ಹಾಂ, ಹೌದು, ನಾವು
ಹ್ಮ್.
<laughs>
ಇಲ್ಲೆಲ್ಲ ಅಮ್ಮ ಅಂತ ಕರೀತಾರೆ.
ಹಾಂ
ಆ ಎರಡು ಅಮ್ಮನ ವರ್ಡಿಗೂ ಬೆಲೆ ಇದೆ ಸರ್. ಇವರು ಸಹಿತ ಒಂದು ತುಂಬ ವರ್ಷದಿಂದ ಒಬ್ಬರ ಮನೆ ಕೆಲ್ಸಕ್ಕಂತ ಹೋಗಿದ್ರು.
ಹಾಂ
ಅಲ್ಲಿಂದ ಇವರಿಗೆ ಸಾಯ್ಲಿ ಅಂತ ಹೇಳಿ ಕಳಿಸಿದ್ರು. ಇವರು ದೊಡ್ಡ ದೊಡ್ಡ ಮೂಟೆ ತಗೊಂಡು ಹೋಗ್ಬೇಕಿತ್ತು. ಏತು ಮೂಟೆ?
ಗೊಬ್ಬರ
ಗೊಬ್ಬರದ. ಹಾ, ಅಲ್ಲಿಂದ ಅವರಿಗೆ
ಹಾಂ ಹಾಂ ಹಾಂ
ಅದಾಗುದಿಲ್ಲ ಅಂತ ಹೇಳಿದ್ವಿ ನಾನು.
ಹೇಳಿದಕ್ಕೆ ಜೀವ ಬಿಡಿ ಸಾಯಿರಿ ಅಂತ ಹೇಳಿದ್ರಂತೆ.
ತುದಕ್ಕೆ ಬುರುಂಡೆ ಹೋದು.
ಹಾಂ.
ಇವರು ತುಂಬಾ ಓಲ್ಡ್.
ಮೂಲಿತ್ತೆ ಎಡ್ಡೆ.
ಹಾಂ, ಎದ್ದ
ಹಾಂ ಹಾಂ.
ತೊಂದರೆ ದಮ್ ಬರ್ಪುಂಡಲ್ಲ.
ದಮ್ ಬರ್ಪುಂಡೆ. ಹಾಂ ಹಾಂ
ಅದು ಏನಾರು ಪಸರದಿಂದ ಜೋರು ಓಲ ತಿಂದ್ರೆ ಅಜ್ಜಿ ತೀಪೆ ಅಲ್ಪ ಅಂದ ಬಾಯಿ ಏತು ಕಟ್ಟು
ಹಾಂ ಹಾಂ ಹಾಂ. ಆತೆ ಆತೆ ತಿನ್ನೋಡೊಂದು ಆಪುಂಡೆ ಅದೇ.
ಚಾ ನೀವು ಕುಡಿದ್ರಂತ ಕೇಳಿದ್ರ? ಚಾ ಕುಡಿದ್ರಂತ ಕೇಳಿದ್ರ?
ಅದು ಆಯ್ತು.
ಇದನ್ನು ಇವರಿಗೂ ಪ್ಯಾಡ್ ಹಾಕ್ತೇವೆ. ಅಂದರೆ ಇವರಿಗೆ ಲೇಡೀಸ್ ಆಗಿರೋದ್ರಿಂದ, ಇಲ್ಲಿ ಸೈಕೆಟ್ರಿ ಇರೋದ್ರಿಂದ ನಾವು ಚಡ್ಡಿ ಪ್ಯಾಡ್ ದೊಡ್ಡವ್ರಿಗೆ ಸಹಿತ ಚಡ್ಡಿ ಪ್ಯಾಡ್ ಹಾಕ್ತೇವೆ.
ಹಾಂ ಹಾ ಹಾ
ಪೀರಿಯಡ್ಸ್ ಎಲ್ಲ ಆದರೆ ಅದೇ ಯೂಸ್ ಮಾಡ್ತೇವೆ, ಅದೇ ನಮಗೆ ಕಾಸ್ಟ್ಲಿ ಅಂತ ಆಗೋದು.
ಹಾ ಮೇಡಮ್, ಇಷ್ಟು ಜನರ ಒಂದು ಸೇವೆ ಮಾಡಲಿಕ್ಕೆ ಸೊ ನೀವು ಎಷ್ಟು ಜನ ಇದ್ದೀರಿ?
ನಾವು ಯಾರೂ ಇಲ್ಲ ಸರ್, ನಾನು ಒಬ್ಬಳೇ. ನನ್ನ ಮಗಳೀಗ ಜಾಬ್ ಬಿಟ್ಟು ಬಂದಿದ್ದಾಳೆ, ಅವಳಿದ್ದಾಳೆ.
ಓಹೋ, ಇದಕ್ಕೋಸ್ಕರನೇ ಬಂದಿದ್ದಾರೆ ಈಗ.
ಹೌದು, ಇದಕ್ಕೋಸ್ಕರನೇ ಬಂದಿದ್ದಾರೆ.
ಅವ್ರು ಎಲ್ಲಿದ್ದವರು?
ಆ ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ಕೊಂಡಿದ್ದವರು ಈಗ ಬಿಟ್ಟಿದ್ದಾರೆ, ಬಂದಿದ್ದಾರೆ.
ಹಾ ಹಾ ಹಾ
ಹಾಗೆ ಒಂದು ನೋಡ್ಕೊಳ್ಳೋಕೆ ಒಬ್ಬರು ಅಂತ ಇದ್ದಾರೆ. ಇಲ್ಲೆಲ್ಲ ಪೇಮೆಂಟ್ ಮಾಡಬೇಕಲ್ಲ, ಅಡುಗೆಯವರು ಒಬ್ಬರಿದ್ದಾರೆ, ಅವ್ರು ಮಾಡಿಲ್ಲ, ಅವ್ರ ಬಾಯಲ್ಲೇ ಕೇಳ್ಬೋದು ನೀವು.
ಹಾ
ಅವರಿಲ್ಲ ಅಂದರೆ ನಾನು ಮಾಡಲಿಕ್ಕೆ ರೆಡಿ ಇದ್ದೇನೆ, ನಾನು ಯಾವುದಕ್ಕೂ ಹೆದರಲ್ಲ.
ಹಾ ಹಾ
ಪಾಪ ಅಮ್ಮನೇ ಮಾಡಿದ ಅಡುಗೆ.
So I'm ready.
ಅಮ್ಮನೇ ಮಾಡೋದಾ?
ಅವ್ರು ಅವರಿಲ್ಲ ಅಂದರೆ ಅವರಿಲ್ಲ ಅಂದರೆ ಅಮ್ಮ ಮಾಡ್ತಾರೆ.
ಅಮ್ಮನೇ ಮಾಡ್ತಾರೆ.
ಹ್ಞೂ, ಅಮ್ಮ ಹಾಂ, ಚೆನ್ನಾಗಿ ಮಾಡ್ತಾರೆ.
ಅಮ್ಮ ಮಾಡಿದ ಅಡುಗೆ ಚೆನ್ನಾಗಾಗತ್ತಾ? ಹಾ.
ಅವ್ರಿಗಿಂತ ಚೆನ್ನಾಗಿ ಮಾಡ್ತಾರೆ.
ಅದು ಒಂದು ಕೈ ಕುಟ್ಕೊಂಡು
ಅವ್ರಿಗೆ ನಾವು ಉಪ್ಪು ಹಾಕಲ್ಲ, ಅವರೇ ಚೆನ್ನಾಗಿ, ನಾವು ಇವರು ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹೌದಾ?
ಈ ಮಾಯಿ ಆಮ್ಗೆಲ್ಲಿ
ಹಾ
ಮಾಯಿ ತಸಲೆ ಈ ಚಂಪೂರ್ಣ ಏನಸಿಲಿ ನಡ್ಕೊಂಡು ಬರ್ತಾ ಇರ್ಲಿಲ್ಲ, ಈಗ ನಡೀತಾರೆ ಎಲ್ಲ.
ಹಾ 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 ಮೇಡಮ್, ಇಲ್ಲಿಯವರು ನಂಗೆ ಈ ಅನಾಥರಾದದ್ದು ಅಂದ್ರೆ ಹೇಗೆ ಈಗ ಹೆಚ್ಚಿನ ಕತೆಗಳು?
ಸರ್, ನನ್ನ ಪ್ರಕಾರ ನಾನು ಹನ್ನೊಂದು ಹತ್ತು ವರ್ಷದಿಂದ ನೋಡಿದ ಪ್ರಕಾರ ಈಗ ಮನೆಯಲ್ಲಿ ದೊಡ್ಡವರಂತಿರ್ತಾರೆ ಸರ್, ಮದುವೆ ಆಗದೆ. ಸೊ ಅವ್ರಿಗೆ ಗೊತ್ತಿರೋದಿಲ್ಲ ನಂದು ಒಂದು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆದಮೇಲೆ ನಂಗೆ ನೋಡ್ಲಿಕ್ಕೆ ಯಾರೂ ಇರೋದಿಲ್ಲ ಅಂತ ಹೇಳಿ. ಅವ್ರು ಅವ್ರ ಸೇಫ್ಟಿಗೆ ಏನೂ ಮಾಡ್ಕೊಂಡಿರಲ್ಲ ಸರ್ ನನ್ನ ಇದು ಪ್ರಕಾರ. ಅವ್ರ ಪ್ಯಾರೆಂಟ್ಸ್ ತೀರೋದ್ಮೇಲೆ ಅಲ್ಲಿವರೆಗೆ ಅವರನ್ನು ಚೆನ್ನಾಗಿ ನೋಡ್ಕೊತಾರೆ. ಯಾವಾಗ ಅವರ ತಾಯಿ ಡೆತ್ ಆಗ್ತಾರೋ ಸೊ ಆವಾಗ ಈ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ ಅಂದ್ಕೊಳ್ತೀನಿ ನಾನು, ನನ್ನ ಪ್ರಕಾರ.
ಹಾ ಹಾ
ಎಲ್ಲ ಇದ್ದವ್ರು ಅದೇ.
ಹಾ
ಮ ಮತ್ತೊಂದು ಮಕ್ಕಳಾಗದೆ ಒಬ್ಬರೇ ಸಿಂಗಲ್ ಇರ್ತಾರಲ್ಲ ಅವರಿಗೆ ಈ ಪ್ರಾಬ್ಲಮ್ಸ್.
ಹಾ ಹಾ
ಕೆಲಸ ಮಾಡುವವರೆಗೆ ಯಾರಾದರೂ ಒಬ್ರು ಇಟ್ಕೊಳ್ತಾರೆ ಸರ್, ನನ್ನ ಮಗುಗೆ ನೋಡಲಿಕ್ಕೆ ನನಗೆ ನೋಡಲಿಕ್ಕೆ ಅಂತೇಳಿ.
ಹಾ
ಮತ್ತೆ ಅವರು ಬೇಡ ಆಗ್ತಾರೆ, ಅವರು ಏಜ್ ಆಗ್ತಾರೆ, ಇವರು ಏಜ್ ಆಗ್ತಾರೆ ಮತ್ತು ಆಶ್ರಮನ ಹುಡುಕ್ತಾರೆ ನನ್ನ ಪ್ರಕಾರ.
ಹಾ
ಒಂದು ಇನ್ಸಿಡೆನ್ಸ್ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಂದರೆ ಒಬ್ರು ನಮ್ಗೆ ಕಾಲ್ ಮಾಡಿದರು, ಅವ್ರು ಕಾಲ್ ಮಾಡಿದರು, ಅವ್ರು ಹೇಳಿದರು ನನ್ನ ಐದು ಮಕ್ಕಳಿದ್ದಾರೆ, ಒಬ್ರಿಗೆ ನೋಡ್ಕೊಳ್ಳಿ ಅಂತ ಹೇಳಿ.
ಹಾ ಹಾ
ನಾವು ಅವರನ್ನು ಆಗೋದಿಲ್ಲ, ಮಕ್ಕಳಿದ್ದಾರಲ್ಲ ಅಂದರು ಸರ್.
ಹಾ
ನಮ್ದೇನು ತಪ್ಪಿಲ್ಲ ಇದರಲ್ಲಿ. ಅದು ಮಾಡ್ಲಿಕ್ಕೆ ಹೋದರೆ ಐದು ಎಕರೆದಲ್ಲಿ ನಾನು ಜಾಗ ದೊಡ್ಡ ಮಾಡಬೇಕಿತ್ತು. ಹಾಗೇ ಅವರು ಸೆಕೆಂಡ್ ಡೇ ಬಾವಿಯಲ್ಲಿ ತೀರೋದ್ರು.
ಹಾ ಹಾ ಹಾ
ಅನ್ನ ಆಮೇಲೆ ಅನಿಸ್ತು ನನಗೆ, ನಿಜ ನೋಡಿದರೆ ಮಕ್ಕಳು ಒಮ್ಮೊಮ್ಮೆ ತಂದೆ ತಾಯಿಯವರು ಮಕ್ಕಳ ಹತ್ರ ನಿಲ್ಲಕ್ಕೆ ಕೇಳೋದಿಲ್ಲ, ಈ ಥರ ಎಲ್ಲ ಘಟನೆ ಆಗತ್ತೆ, ಅದೂ ಬೇಜಾರಾಗತ್ತೆ. ಬಟ್ ಅದು ಮಾಡ್ಲಿಕ್ಕೆ ಹೋದರೆ ನಾನು ದೊಡ್ಡ ಆಶ್ರಮ ಮಾಡಬೇಕು, ಯಾರು ಅನಾಥರು ಇರ್ತಾರೆ ಅವ್ರು ಎಲ್ಲೋ ಪಾಪ
ಹಾ
ಸೈಡಲ್ಲಿ ಹೋಗ್ತಾರೆ. ಹಾಗಾಗಿ ನಾವು ಅದನ್ನು ಸ್ಟ್ರಿಕ್ಟ್ಲಿ ಇದು ಮಾಡ್ತೇವೆ.
ಹಾ ತಂದೆ ತಾಯಿ ಇಲ್ಲದೆ ಇರುವವರು.
ಹಾಂ ನಿಜ.
ಹಾ ಹಾ ಹಾ
ಮತ್ತು ಮಕ್ಕಳಾಗದೆ ಇರೋರು, ಮದುವೆ ಆಗದೆ ಇದ್ದವರು, ಈ ಎರಡು ಮೂರು ಕ್ಯಾಟಗರಿ. ಅದು ಯಾವುದೇ ಕಂಡೀಷನಲ್ಲಾದರೂ ಬೇಕಾದರೆ ಮೂತ್ರ ಮಾಡ್ತಾನೆ ಹೋಗಲಿ, ಕಕ್ಕಸ್ ಮಾಡ್ತಾನೆ ಹೋಗಲಿ, ಖಾಲಿ ಉಂಡಾಗಲಿ, ಹುಳ ಆಗಲಿ, ಏನೇ ಆಗಲಿ, ನಾವು ಅವರನ್ನು
ಹಾ ಹಾ ಹಾ
ಅಮ್ಮ ಅದೇ
ರೆಸ್ಕ್ಯೂ ಮಾಡ್ತೇವೆ.
ಅಂಥವರನ್ನಂತೂ ಹಾ.
ಅಮ್ಮ ಅದೇ ದೇವರಮ್ಮ ದೇವರೇ ಹೇಳಿ ಸಾಧ್ಯ ಇಲ್ಲ ಅಮ್ಮ.
ಹೌದು. ಹಾಂ ಹಾಂ.
ಎಷ್ಟು ಪ್ರೀತಿ ಮಕ್ಕಳು, ನನ್ನ ಮಗಳು ಸಹ ಇದ್ದಾಳೆ.
ಅಲ್ಲ, ನಿಜ, ಈ ಒಂದು ಅವರ ಬಾಯಲ್ಲಿ ಒಂದು ಅಮ್ಮ ಅಂತ ಕೇಳೋದು ಅಥವಾ
ಹೌದು, ನಿಜ, ಅವರು ನನ್ನ ಅಮ್ಮನೇ.
ನಾನು ನಿಜ ಹೇಳಬೇಕು ಅಂತ ಹೇಳಿದ್ರೆ, ನನ್ನ ಲೈಫಲ್ಲಿ ನಾನು ಎರಡದೇ, ನನ್ಗೆ ಎರಡು ಹೆಣ್ಮಕ್ಳು, ನಾನು ಅಷ್ಟೇ ಅಮ್ಮ ಆಗಿರ್ತಿದ್ದೆ.
ಹಾ.
ನಾನೀಗ ನೂರ ಜನದ ಅಮ್ಮ, ನನಗದು ಖುಷಿ ಇದೆ ಸರ್. ನಾನು ಎಷ್ಟು ನಾವು ನಾನು ದುಡಿದ್ರು ಸಹಿತ, ನನ್ನ ಹಸ್ಬೆಂಡ್ ನಂಗೆ ಕೊಟ್ಟರು ಸಹಿತ, ಯಾಕಂದ್ರೆ ನನ್ನ ಹಸ್ಬೆಂಡಿಗೂ thanks ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ಯಾಕಂದ್ರೆ ಅವ್ರ ಸಪೋರ್ಟ್ ಇಲ್ಲದೆ ನಾನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ಕೂಡ ಅಲ್ವಾ ಊಟದ ಕಡೆ ನಿಮ್ಗೊಂದು ಚೇರಿನ ಅಗತ್ಯ ಇದೆ.
ಬೇರೆ ಅಗತ್ಯ ಇದೆ, ಅಗತ್ಯ ಇದೆಯಲ್ಲ, ತುಂಬಾ ನೀಡಿದೆ.
ಹಾ
ಎಲ್ಲರೂ ನಿಂತ್ಕೊಂಡು ಊಟ ಮಾಡ್ತಾರೆ. ಆ ಪಾತ್ರೆ ತಿಕ್ಕೋ ಕಟ್ಟೆಯಲ್ಲಿ ಸಹಿತ ಕೂತ್ಕೊಂಡು ಊಟ ಮಾಡ್ತಾರೆ.
ಹಾ
ಸೊ ಇಲ್ಲಿ ನೀಡಿದೆ.
ಹಾ ಹಾ
ಹೀಗೆ ಅಲ್ಲ, ಬಂದು ನೋಡ್ಬಿಟ್ಟು ಕೊಡಿ ಅಂತ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೇನೆ.
ಹೌದು ಹೌದು.
ಹೀಗೆ ಯಾರ್ಯಾರು ಹೇಳಿದ್ದನ್ನ ಕೇಳಬೇಡಿ.
ಹಾ ಹಾ
ಸೊ ಇಲ್ಲಿ ಬಂದು ನೋಡಿ ಖುಷಿ ಆದ್ರೆ ಅಷ್ಟೇ ಕೊಡಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತೇನೆ.
ಹಾ ಹಾ ಪ್ರತಿ ದಿನದ ಊಟಕ್ಕೆ ತಿಂಡಿಗಳಿಗೆ ಬೇಕಾದ ದಿನಸಿ ಅಥವಾ ಅವರಿಗೆ ಮಲಗಲಿಕ್ಕೆ ಬೇಕಾದ ಮಂಚ, ಹಾಸಿಗೆ ಅಥವಾ ಈ ಪ್ಯಾಡ್ಗಳು ಅಥವಾ ಬೇರೆ ಬೇರೆ ಮೆಡಿಸಿನ್ನು ಅಲ್ವಾ.
ಎಸ್ ಚೇರ್, ಎಸ್ ಎಸ್
ಸೊ ಈ ರೀತಿ ಏನು ಬೇಕಾದರೂ ಕೂಡ, ಅಂದರೆ ಮನುಷ್ಯನಿಗೆ ಏನು ರಿಕ್ವೈರ್ಮೆಂಟ್ ಇದೆಯೋ, ಯಾವುದೇ ಒಬ್ಬ ವ್ಯಕ್ತಿಗೆ ರಿಕ್ವೈರ್ಮೆಂಟ್ ಅದು ಎಲ್ಲವೂ ಕೂಡ ಇಲ್ಲಿಗೆ ಅಗತ್ಯ ಇದೆ.
ಎಲ್ಲವೂ ನೀಡಿದೆ ಸರ್. ಎಸ್
ಸೊ ಹಾಗಾಗಿ ಯಾರಾದರೂ ಕೂಡ ಆ, ಇಲ್ಲಿಗೆ ಹಾ
ಸ್ವೆಟರ್, ಈಗ ಮಳೆಗಾಲ, ಯಾಕಂದ್ರೆ ಇಲ್ಲಿ ಎಲ್ಲ ಓಪನ್ ಇದೆ, ಎಲ್ಲ ಏಜ್ ಆದವರು ಇದ್ದಾರೆ, ಅವ್ರಿಗೆ ಸಹಿತ ಸ್ವೆಟರ್ ಸಹಿತ ಅಗತ್ಯ ಇದೆ.
ಹಾ ಹಾ
ನಾವು ಓಲ್ಡ್ ಬಟ್ಟೆ ಸಹಿತ ಆ್ಯಸ್ it is ತೊಗೊಳ್ತೇವೆ, because of bed ರಿಡನ್ಸ್ ಇದ್ದಾರೆ, ಅವ್ರಿಗೆ ಏನಾದರೂ ಒರೆಸ್ಲಿಕ್ಕೆ ನಂಬರ್ ಟೂ ಮಾಡಿರ್ತಾರೆ, ಅದು ಬಿದ್ದಿರತ್ತೆ, ಸೊ ಅದು ಇರತ್ತೆ.
ಹಾ
ಸೊ ಪೇಷಂಟಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಹಾಗೆ ನೋಡ್ಲಿಕ್ಕೆ ಹೋದರೆ ಆ್ಯಂಬುಲೆನ್ಸ್ ಸಹಿತ ಇದೆ, ಅದು ಫ್ರೀ ಸರ್ವಿಸ್ ಮಾಡ್ತೇವೆ ನಾವು.
ಹಾ
ಬಾಡಿ ಎಲ್ಲ ತೊಗೊಂಡು ಹೋಗ್ತೇವೆ. ಬೇರೆ ಎಮರ್ಜೆನ್ಸಿ ಅಕ್ಕಪಕ್ಕ ಇದ್ದರೂ ಅದು ಸಹಿತ ಸೇವೆ ಮಾಡ್ತೇವೆ.
ಹಾ
ಸೊ ಹಾಗೆ.
<laughs> ನಿಜ, ಇಲ್ಲಿ ಯಾರು ಬೇಕಾದರೂ ಕೂಡ ಬರ್ಬೋದು. ಸೊ ಸೇವೆ, ನಾನು ಇವರ ನಂಬರ್ನಂತೂ ಕೊಡ್ತೇನೆ, ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ವಸ್ತುಗಳನ್ನು ಕಳಿಸುವುದಾ ಅಥವಾ ಅದಕ್ಕೆ ಬೇಕಾದಂಥ ಹಣವನ್ನು ಇವರಿಗೆ ಪೂರೈಸುವುದಾ ಮಾಡ್ಬೋದು. ಸೊ ಅವ್ರು ಹೇಳುವ ಹಾಗೆ ನೀವು ಇಲ್ಲಿ ಬಂದು ನೋಡಿ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು, ಸೊ ಯಾವುದಕ್ಕೂ ಆ, ನಮ್ಮ ಸೇವೆ ಅಥವಾ ನಮ್ಮ ಮನಸ್ಸಿಗೆ ತಕ್ಕದ ಹಾಗೆ ಆ, ಒಂದು ನಮ್ಮ ಸೇವೆಯನ್ನು ನಾವಿಲ್ಲಿ ಕೊಡ್ಬೋದು ಅಂತ ಹೇಳ್ತಾ ನಮಸ್ಕಾರ.
ಎಸ್, ನಿಜ ನಿಜ. ನಮಸ್ತೆ.